ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? Welcome to Shivansh Kitchen. ಏನಪ್ಪ ಇಷ್ಟು ದಿನ ಎಲ್ಲಿ ಹೋಗಿದ್ಲು, ಒಂದು ವೀಡಿಯೋನ ಅಪ್ಲೋಡ್ ಮಾಡಿಲ್ಲ ಅಂತಂದು ಹೇಳಿ ನೀವು ಯೋಚನೆ ಮಾಡ್ಬೋದು. ನನಗೂ ನನ್ನ ಮಗ ಚಿಕ್ಕವನಿದ್ದ, ಸ್ವಲ್ಪ ಒಂದು ಸ್ವಲ್ಪ ದೊಡ್ಡವನಾದಮೇಲೆ ವೀಡಿಯೋಸ್ನ ಅಪ್ಲೋಡ್ ಮಾಡೋಣ, ನನ್ನ ಕೆಲಸ ಏನೈತೆ ಅದನ್ನು ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಇಷ್ಟು ದಿನ ಸ್ವಲ್ಪ ನಾನು ಬ್ರೇಕ್ ತೊಗೊಂಡಿದ್ದೆ. ಇನ್ಮೇಲಿಂದ ನಾನು ಕಂಟಿನ್ಯೂಸ್ ಆಗಿ ನನ್ನ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ. ಆಮೇಲೆ ಏನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ ಎಲ್ಲರಿಗೂ ಲಿಂಕ್ನ ಶೇರ್ ಮಾಡಿ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿರಿ. ನಾನು ಇವತ್ತೊಂದು ರುಚಿಕರವಾದ ಸ್ನ್ಯಾಕ್ಸ್ನೊಂದಿಗೆ ನಾನು ನಿಮ್ಮೊಂದಿಗೆ ಬಂದಿದ್ದೀನಿ. ನಾನಿವತ್ತು ಬಾಳೆಕಾಯಿದು ಕಬಾಬ್ ಮಾಡೋದು, ಅಂದರೆ ಗಾರ್ಲಿಕ್ ಕಬಾಬ್ ಮಾಡೋದು ಹೆಂಗೆ ಅಂತಂದು ಹೇಳಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಂತ. ನಾನಿಲ್ಲಿ ಒಂದು ಮೂರು ಬನಾನ ಅಂದರೆ ಬಾಳೆಕಾಯಿನ ತೊಗೊಂಡಿದ್ದೀನಿ. ಅದ್ರ ಮೇಲಿನ ಸಿಪ್ಪಿನೆಲ್ಲ ಪೀಲ್ ಮಾಡಿಬಿಟ್ಟು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಕಟ್ ಮಾಡಿಕೊಂಡು ಅದನ್ನ ನೀರೊಳಗೆ ಹಂಗೆ ಇಟ್ಬಿಟ್ರೆ ಕಪ್ಪಾಗ್ಬಿಡ್ತಾವೆ. ಸೊ ಅದಕ್ಕಾಗಿ ನಾವು ನೀರೊಳಗೆ ಹಾಕಿ ಇಡೋಣಂತ. ಇವಾಗ ಅದಕ್ಕೆ ಏನೇನು ಸಾಮಗ್ರಿಗಳು ಬೇಕಂತಂದು ಹೇಳಿ ನೋಡ್ಕೊಳ್ಳೋಣಂತ. ನಾನು ಫಸ್ಟ್ ಇಲ್ಲೇ ಎರಡು ಸ್ಪೂನ್ ಆಗೋಷ್ಟು ಅಕ್ಕಿ ಹಿಟ್ಟು, ಒಂದು ಸ್ಪೂನ್ ಮೈದಾ ಹಿಟ್ಟು, ಒಂದು ಸ್ಪೂನ್ ಕಡಲೆ ಹಿಟ್ಟು, ಆನಂತರ ಬೆಳ್ಳುಳ್ಳಿನ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಅಚ್ಚ ಖಾರದ ಪುಡಿ, ಉಪ್ಪು, ಧನಿಯಾ ಪೌಡರ್, ಅರಿಶಿನ, ಆಮೇಲೆ ಮತ್ತೇನು ಗರಂ ಮಸಾಲ. ಬೇಕಂದರೆ ನೀವು ಇದನ್ನು ಚಾಟ್ ಮಸಾಲನೂ ಹಾಕೋಬೋದು, ಇದ್ರೊಳಗೆ ಚೆನ್ನಾಗಿ ಅನ್ನಿಸ್ತೈತಿ, ಟೇಸ್ಟ್ ಆಗ್ತೈತಿ. ನಾನು ಚಾಟ್ ಮಸಾಲಾನ ಹಾಕಿಲ್ಲ, ಜಸ್ಟ್ ಗರಂ ಮಸಾಲ ಅಷ್ಟೇ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡ್ಬಿಟ್ಟು ಫೈನಲಿ ಇನ್ನೊಂದು ಮರ್ತಿದ್ದೆ, ಧನಿಯಾ ಪೌಡರ್ ಒಂದು ಸ್ವಲ್ಪ ಹಾಕ್ಕೋಬೇಕು. ಆಮೇಲೆ ಸ್ವ ಸ್ವಲ್ಪ ನೀರು ಹಾಕಿಬಿಟ್ಟು ಚೆನ್ನಾಗಿ ಕಲಿಸ್ಕೋಬೇಕು. ಈ ಕಡೆ ಭಾಳ ಗಟ್ಟಿನೂ ಅಲ್ಲ, ಈ ಕಡೆ ಭಾಳ ಮೆದುವೂ ಅಲ್ಲ, ಆ ರೀತಿಯಾಗಿ ಕಲಿಸ್ಕೊಂಡು ನಾವೇನು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಬನಾನಾ ಕಾಯಿನ, ಅದನ್ನು ಅದ್ರ ಜೊತೆ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಅದನ್ನು ನಾವು ರೆಸ್ಟ್ ಮಾಡೋಕೆ ಬಿಡಬೇಕು. ಯಾಕಂದ್ರೆ ನಾವೆಲ್ಲ ಹಾಕಿರುವಂಥ ಮಸಾಲಾನೆಲ್ಲ ಹೀರ್ಕೋಬೇಕಲ್ಲ ಅದು, ಅದಕ್ಕಾಗಿ ಒಂದು ಹತ್ತು ನಿಮಿಷ ಬಿಟ್ಟು ಮಾಡಿಕೊಂಡ್ರೆ ಸೂಪರಾದಂಥ ಏನಂತಾರೆ ಗಾರ್ಲಿಕ್ ಬನಾನಾ ಏನಂತಾರೆ ಕಬಾಬ್ ಅದು ರೆಡಿ ಆಗ್ತೈತಿ. ಇವಾಗ ನಾನು ಅದನ್ನು ಫ್ರೈ ಮಾಡ್ಕೋತೀನಿ. ನಾನು ಆಯಿಲ್ನ ಚೆನ್ನಾಗಿ ಹೀಟ್ ಮಾಡ್ಕೊಂಡಿದ್ದೀನಿ. ಇವಾಗ ಹೀಟ್ ಮಾಡ್ಕೊಂಡಿರೋಂಥ ಆಯಿಲ್ಗೆ ನಾವೇನು ರೆಸ್ಟ್ ಮಾಡೋಕ್ಕೆ ಬಿಟ್ಟಿದ್ವಲ್ಲ ಬನಾನಾ ಕಾಯಿನ, ಅದನ್ನ ಒಂದೊಂದೇ ಹಾಕಿಬಿಟ್ಟು ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣಂತ. ಇದನ್ನು ನೀವು ಈವ್ನಿಂಗ್ ಟೀ ಕುಡಿಯುವಾಗ ತಿನ್ನಕ್ಕೆ ಮಾಡ್ಕೊಂಡ್ರೆ ಮಸ್ತ್ ಅಂದ್ರೆ ಮಸ್ತ್ ಸೂಪರಾಗಿರ್ತೈತಿ. ಪದೇ ಪದೇನೂ ಮಾಡ್ಕೋತೀರಿ, ಅಷ್ಟು ಚೆನ್ನಾಗಿರ್ತೈತಿ. ಮತ್ತು ಈ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಏನಾದರೂ ಬೇಕು ಸ್ಕೂಲಿಂದ ಬಂದಮೇಲೆ ಅಂತ ಕೇಳ್ತಿರ್ತಾರಲ್ಲ, ಅವಾಗೆಲ್ಲ ನೀವು ಇದನ್ನ ಮಾಡಿಕೊಟ್ರೆ ಭಾಳ ಖುಷಿಯಿಂದ ಅವರು ತಿಂತಾರೆ. ಭಾಳ ಅಂದ್ರೆ ಭಾಳ ಈಸಿಯಾಗಿ ಮಾಡ್ಕೋಬೋದು ಇದನ್ನು. ನಾವು ಒಂದು ಫಿಫ್ಟೀನ್ ಮಿನಿಟ್ಸ್ ಒಳಗೆ ನಾವು ಇದನ್ನು ರೆಡಿ ಮಾಡ್ಕೋಬೋದು. ಹೊರಗಡೆ ಮಳೆ ಬರ್ತಿರ್ಬೇಕಾದ್ರೆ ಇನ್ನೇನು ನೆಕ್ಸ್ಟ್ ಮಳೆಗಾಲ ಸ್ಟಾರ್ಟ್ ಆಗ್ತೈತಿ, ಜೂನ್ ಸ್ಕೂಲ್ ಸ್ಟಾರ್ಟ್ ಆತಪ್ಪ ಅಂದ್ರೆ ಮಳೆನೂ ಚಾಲು ಆಗ್ತೈತಿ. ಮಳೆಯೊಳಗೆ ನಿಮ್ಮ ಮನೆಯಲ್ಲಿ ಹಸ್ಬೆಂಡ್ ಅಥವಾ ನೀವು ನೀವು ಹಸ್ಬೆಂಡ್ ಆದಂಥವ್ರು ನಿಮ್ಮ ವೈಫ್ಗೆ ನೀವು ಮಾಡಿಕೊಡ್ಬೋದು. ಅವರು ಆಫೀಸಿಂದ ಬರಬೇಕಾದ್ರೆ ನೀವು ಈ ರೀತಿಯಾಗಿ ಮಾಡಿಕೊಟ್ರೆ ಭಾಳ ಖುಷಿಯಿಂದ ಅವ್ರು ತಿಂತಾರೆ, ನಿಮ್ಗೆ ಅಪ್ರಿಷಿಯೇಟ್ನು ಮಾಡ್ತಾರೆ. ಅವ್ರಿಗೂ ಖುಷಿ ಆಗ್ತೈತಲ್ಲ ನೀವು ಈ ರೀತಿಯಾದಂಥ ಎಲ್ಲ ರೆಸಿಪೀಸ್ನ ಅವ್ರಿಗೆ ಮಾಡಿಕೊಟ್ರೆ ಅವರು ಖುಷಿಯಿಂದ ತಿಂತಾರೆ.
ನಾವಿಲ್ಲಿ ಫ್ರೈ ಮಾಡ್ಕೋತಿದ್ದೀವಿ, ಫ್ರೈ ಆಗಲಿ. ಹಂಗೆ ನಾನು ನಿಮ್ಗೆ ಚಿಲ್ಲಿ ಬೇಕಂದ್ರೆ ನೀವು ಈ ಎಣ್ಣೆನ ನೀವು ಫ್ರೈ ಮಾಡ್ಕೋತಿರ್ತೀರಲ್ಲ, ಅದ್ರ ಒಳಗನ ನಿಮ್ಗೆ ಎಷ್ಟು ಚಿಲ್ಲಿ ಬೇಕಲ್ಲ ಅಷ್ಟು ಚಿಲ್ಲಿನ ಟೇಸ್ಟಿಗೋಸ್ಕರ. ನಮ್ಮ ಉತ್ತರ ಕರ್ನಾಟಕದವ್ರು ಅಂದ್ರೆ ಮೊದ್ಲು ಖಾರ ತಿನ್ನಕ್ಕೆ ನಾವು ಎತ್ತಿನ ಕೈಯಲ್ಲ, ಬೇಕಂದವ್ರು ನೀವು ಚಿಲ್ಲಿನೂ ಫ್ರೈ ಮಾಡ್ಕೋಬೋದು. ನಾನಿಲ್ಲೇ ಒಂದು ಎರಡು ಚಿಲ್ಲಿ ಅಷ್ಟು ಹಾಕ್ಕೊಂಡೀನಿ, ಜಾಸ್ತಿ ಇಲ್ಲ. ಒಂದೆರಡು ಚಿಲ್ಲಿ, ಆಮೇಲೆ ಆಮೇಲೆ ಕರಿ ಲೀವ್ಸ್, ಕರಿಬೇವಿನ ಸೊಪ್ಪು ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಕೊಡ್ತೈತಿ ಅದ್ರ ಜೊತೆ ತಿನ್ನಕ್ಕೆ. ಒಂದು ಸ್ವಲ್ಪ ಅದು ಫ್ರೈ ಆಗಲಿ. ಸೊ ಚಟಪಟ ಅಂತ ಹೇಳಿ ಸಿಡಿತಾವೆ, ಸ್ವಲ್ಪ ನೋಡ್ಕೊಂಡು ಫ್ರೈ ಮಾಡ್ಕೊರಿ. ನಾನಿಲ್ಲಿ ಚಿಲ್ಲಿನ ಸಪ್ರೇಟ್ ಮಾಡ್ಕೊತೀನಿ. ಇವೆಲ್ಲ ಫ್ರೈ ಆದ ನಂತರ ಇವಾಗ ನಾನು ತೆಗೆದು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಂಡೀನಿ. ಇದನ್ನು ನೀವು ಟೀ ಜೊತೆಗೆ ತಿಂದು ಹೆಂಗಿತ್ತು ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಇನ್ನು ನಾನು ನೆಕ್ಸ್ಟ್ ವೀಡಿಯೋ ಒಳಗೆ ಇನ್ನೊಂದು ಮಸ್ತಾದಂಥ ರೆಸಿಪಿ ಜೊತೆಗೆ ನಿಮ್ಗೆ ಭೇಟಿ ಆಗ್ತೀನಂತ. ನಿಮ್ಗೆ ಯಾವುದಾದ್ರೂ ರೆಸಿಪಿ ಬೇಕಂದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ, ನಾನು ಅದನ್ನ ಮಾಡಿ ತೋರಿಸ್ತೀನಂತ. Thank you.